ಹಿಡ್ಕೋತೀನಿ. ಏನು ಅವ್ನು ತಗೊಳ್ಳಿಲ್ಲ ಅಂತಲ್ಲ, ಲಿಂಕ್ ನಾ ಮಾಡ್ಕೋತೀನಿ.
ಸರ್, ನಮಗೆ ದಲ್ಲಾಳಿ ಹತ್ರ ಹೋಗದೆ ಇದ್ರೆ ವಿಧಿನೇ ಇಲ್ಲ ಸರ್. ಯಾಕಂದ್ರೆ ಆಫೀಸಲ್ಲಿ ನಮ್ಗೆ ಬೇಗ ಪ್ರೊಸೆಸ್ ರೆಡಿ ಇಲ್ಲ.
ಹಾಂ, ನೀವು
ಅದೇ ದಲ್ಲಾಳಿ ಹತ್ರ ಹೋದ್ರೆ ವಾರ ಆಗೋದು ಒಂದೇ ಸಲ ಸರ್.
ಒಂದು ಇಬ್ಬರು ಮೂವರು ಸರಿಯಾದಂಥ ದಳ್ಳಾಳಿಗಳನ್ನ ಹಿಡ್ಕೊಂಡ್ರೆ ಇವೆಲ್ಲ ಟೈಟ್, ಗೊತ್ತಾಯ್ತೇನಪ್ಪ?
ಓಕೆ
ಅವನಿಗೂ ಇದರಲ್ಲಿ ಪಕ್ಕ ಶಿಕ್ಷೆ ಇದೆ. ಸೇಮ್ ಈಗ ಯಾರ ಸರ್ಕಾರಿ ನೌಕರ ತಗೊಂಡು ಎಷ್ಟು ಅಫೆನ್ಸು, ಸರ್ಕಾರಿ ನೌಕರನಿಗೆ ದುಡ್ಡು ಮಾಡಿಕೊಡ್ ತಗೊಳ್ಳೋದು ಓಡಾಡ್ತಾರಲ್ಲ, ಅವನು ಅಫೆಂಡರ್. ಅರ್ಥ ಆಯ್ತಾ? ಅದನ್ನ ಇವ್ರು ಮಿಕ್ಕಿ ನಾನು ಹೇಳ್ತೀನಿ, ಫೋನ್ ಮಾಡಿ ಅದನ್ನ ಗೊತ್ತಾಯ್ತಾ?
ಸರಿ.
ಕೆಲಸ ಮಾಡಿಸಿದ್ರೆ ಒಳ್ಳೆ, ಹೌದಲ್ವಾ? ಬಟ್ ಅದನ್ನೆಲ್ಲ ಮಾಹಿತಿ ನೀವು ನೆಕ್ಸ್ಟ್ ಮೀಟಿಂಗ್ ನಾನು ಮಾಡ್ತೀನಿ.
ಈ ಕಡೆ ಬರಿಬೇಕಾ ಆಪ್ಷನ್ಸು?
ತಹಸೀಲ್ದಾರ್ ಈಗ ಪರಿಚಯ ಆಗಿದ್ದಾರಲ್ಲ, ಪಬ್ಲಿಕ್ಕಲ್ಲೇ ಮೀಟಿಂಗ್ ಮಾಡಿಬಿಡ್ತೀನಿ. ಇಲ್ಲೇನೋ ಒಳಗಡೆ ಕೊಂಡೋಸ್ ಮಾಡೋಂಥ ಅವಶ್ಯಕತೆ ಇಲ್ಲ ನಿಮಗೆ, ಸಾಲ್ವ್ ಮಾಡಿಸ್ತೀನಿ. ಸೊ ಇಂಥ ಕಂಪ್ಲೇಂಟ್ಸ್ಗಳನ್ನೆಲ್ಲ ನೀವು ನೇರವಾಗಿ ತಿಳಿಸಿದ ಪಕ್ಷದಲ್ಲಿ ಯಾವುದೇ ಇಲಾಖೆ ಆಗ್ಬೋದು ಮಾಡಿದ್ರೆ ನಾವು ಕ್ರಮ ತಗೊಳ್ತೀವಿ. ನೀವು ಜನಕ್ಕೆ ನಾನು ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ನೀವೇ ಯೋಚನೆ ಮಾಡಿ. ಒಂದು ಸಂಘಟನೆ ಒಂದು ತಿಂಗಳಿಗೆ ಒಂದು ಕೇಸ್ ಕೊಟ್ಟರೆ, 12 ಸಂಘಟನೆ ವರ್ಷಕ್ಕೆ 12 ಕೇಸ್ ಕೊಟ್ಟರೆ ತಾಲೂಕಿನಲ್ಲಿ ಎಲ್ಲ ಎಚ್ಚರ ಆಗ್ತಾರೆ, ಅವರೇ ಬಂದು ಅವ್ರ ಕೆಲಸ ಮಾಡ್ಕೊಡ್ತಾರೆ. ಇವತ್ತು ಸರ್ಕಾರ ನಿಮ್ಮನ್ನ ಜನರ ಹತ್ರ ಹೋಗಿ ಹೋಗಿ ಅಂತ ಕಳಿಸ್ತಾ ಇದ್ದಾರೆ. ನಮ್ಮನ್ನೇನು ಔಟ್ರೀಚ್ ಪ್ರೋಗ್ರಾಮ್ ಮಾಡಬೇಕಾಗಿರೋ ನಮ್ಮ ಆಫೀಸಲ್ಲಿ ಕುತ್ಕೊಂಡು ಔಟ್ರೀಚ್ ಮಾಡಿ ಕೊಟ್ಬಿಡ್ಬೋದು. ಜನದ ಹತ್ರ ರೀಚ್ ಆಗಬೇಕು, ಜನರ ಬಳಿಗೆ ಹೋಗಬೇಕು. ಆದಷ್ಟು ನಮಗೊಂದು ಅವಕಾಶ ಸಿಕ್ಕದಂತ ನಾವು ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನಕ್ಕೆ ಪೂರಕವಾಗಿ ನೀವೆಲ್ಲ ಸಪೋರ್ಟ್ ಮಾಡಿದ ಪಕ್ಷದಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಸ್ವಲ್ಪನಾದರೂ, ನಾನು ಹೇಳ್ದಲ್ಲ ಮೊದಲು 100ಕ್ಕಾಗಲ್ಲ, ಅಟ್ಲೀಸ್ಟ್ ನಾನು ಇದ್ದಂಥ ಪೀರಿಯಡಲ್ಲಿ ಏನೋ ಒಂದು 5% ಆದರೂ ಒಂಚೂರು ಪ್ರಯತ್ನ ಮಾಡಿದ್ರೆ ನಾವು ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ ಅನ್ನೋದು ನನ್ನ ಮನಸ್ಸು.
ಹೌದು ಸರ್.
ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕಷ್ಟೇ, ಇನ್ನೇನು ಗೊತ್ತಾಯ್ತಾನಪ್ಪ? ನೀವು ಫೋನ್ ಮಾಡಿ, ಮಿಕ್ಕಿದೆಲ್ಲ ನಾವು ನೋಡ್ಕೊಳ್ತೀವಿ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಅದನ್ನೆಲ್ಲ ನಿಮ್ಗೆ ಹೇಳ್ತೀವಿ. ಇದನ್ನು ನಾವೀಗ ಆಲ್ರೆಡಿ ಇದನ್ನ ಲೆವೆಲಲ್ಲಿ ಈಗ ಆಲ್ರೆಡಿ ನಮ್ಮ ಕೋಲಾರಲ್ಲಿ ಟೌನಲ್ಲಿ ನಮ್ಗೆ ಸಕ್ಸಸ್ಫುಲ್ ಆಗಿದೆ. ಬೇರೆ ತಾಲೂಕುಗಳಲ್ಲಿ ಈಗ ಮೊನ್ನೆ ಮಾಲೂರಲ್ಲೂ ಆಗಿದೆ. ನಿಮ್ಮ ಎರಡು ತಾಲೂಕನ್ನ ಆ್ಯಕ್ಚುಲಿ ನಾನು ಮೀಟಿಂಗ್ ಮಾಡಿಲ್ಲ, ಮೊದಲು ನಮ್ಮ ಹಿಂದೆ ಇದ್ದವ್ರು ಮಾಡಿದ್ರು, ಮಾಡೋಕ್ಕಾಗಿರಲಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ಇವತ್ತು ಶ್ರೀನಿವಾಸಪುರ ಮತ್ತು ಇಲ್ಲಿ, ಈ ಶ್ರೀನಿವಾಸಪುರ ಮತ್ತು ನಿಮ್ಮಲ್ಲಿ ಭಾಳ ಕಂಪ್ಲೇಂಟ್ಸ್ ಇದೆ. ಜನ ಹೇಳ್ತಾರೆ ಬರಲ್ಲ. ಅದಕ್ಕೆ ನೀವುಗಳು ಸ್ವಲ್ಪ ಸಪೋರ್ಟ್ ಮಾಡಿ ಅಂಥವ್ರನ್ನ ಕರ್ಕೊಂಡು ಬಂದ ಪಕ್ಷದಲ್ಲಿ ನೀವು ನೀಡ್ತಕ್ಕಂಥ ಮಾಹಿತಿ ಗುಪ್ತವಾಗಿಟ್ಕೊಂಡು ಮಾಹಿತಿನ ನಾವು ಯಾವುದೇ ರೀತಿ ನೀವೇ ಬಂದು ಕಂಪ್ಲೇಂಟ್ ಕೊಟ್ರಿ ಅಂತ ಹೇಳೋದಂಗೆ ನಾವು ಕೇಸ್ನ ಮಾಡೋಂಥದ್ದು ಮಾಡ್ತೀವಿ. ಅರ್ಥ ಆಯ್ತೇನಪ್ಪ? ತಾಲೂಕು ಆಫೀಸ್ ಇರ್ಬೋದು, EO office ಇರ್ಬೋದು, ಯಾವುದೇ ಆಫೀಸ್ ಇರ್ಬೋದು, ಒಟ್ಟಿನಲ್ಲಿ ಎನಿ ಗೌರ್ಮೆಂಟ್ ಸರ್ವಿಸ್. ಆಮೇಲೆ ಇನ್ನೊಂದು ಏನಂದರೆ ಈ ಹಾಸ್ಪಿಟ್ಲ್ಗಳಲ್ಲಿ ಈ ಸಿಸೇರಿಯನ್ ಮಾಡಬೇಕಂದ್ರೆ ಎಲ್ಲ ಫ್ರೀ ಗೌರ್ಮೆಂಟಿಂದ. ಇವ್ರೇನು ಮಾಡ್ತಾರೆ, 5,000 ಇಸ್ಕೊಳ್ಳೋದು, 10,000 ಇಸ್ಕೊಳ್ಳೋದು.
ಹೌದು ಸರ್.
ಆ ಡಯಾಲಿಸಿಸ್ ಎಲ್ಲ ಫ್ರೀ ಮಾಡಿಸಿದ್ದಾರೆ ಪಾಪ ರಮೇಶ್ ಕುಮಾರ್ ಸಾಹೇಬರು. ಇವ್ರೇನು ಮಾಡಿದ್ದಾರೆ, ಎಲ್ಲದಕ್ಕೂ 2,000 3,000 ಈ ಥರ ಇಸ್ಕೊಳ್ಳೋದು.
ಸ್ಕ್ಯಾನಿಂಗ್ಸ್ ಎಲ್ಲ ಫ್ರೀ ಇದೆ.
ಸ್ಕ್ಯಾನಿಂಗ್ ಎಲ್ಲ ಫ್ರೀ ಇದೆ, ಇವರೆಲ್ಲ ಅದರ 1,000 ಇಸ್ಕೊಳ್ಳೋದು, 2,000 ಇದು ಮಾಡ್ತಾರೆ. ಇದು ನಿರಂತರವಾಗಿ ಜನರ ಮೇಲೆ ಆಗ್ತಕ್ಕಂಥ ಭ್ರಷ್ಟಾಚಾರ ಆಗುತ್ತೆ.
ಹೌದಾ ಇಲ್ಲ? ಸೊ ಇಂಥದನ್ನ ತಡಿಬೇಕಾದ್ರೆ ನಾವು ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯ. ಇನ್ನು ಬ್ರಹ್ಮ ಬರಲ್ಲ, ಇದೆಲ್ಲ ಸುಧಾರಣೆ ಮಾಡಿ ಯಾವ ದೇವರು ಬಂದು ಮಾಡೋಕ್ಕಾಗಲ್ಲ, ಹೌದಲ್ವಾ? ನಮಗೆ ಪವರ್ಸ್ ಕೊಟ್ಟಿದ್ದಾರೆ, ನಿಮಗೆ ಸಾರ್ವಜನಿಕರ ಜೊತೆ ಡಿಮ್ಯಾಂಡ್ ಮಾಡಿ ದುಡ್ಡು ಗಿಡ್ಡು ಕೊಡಬೇಕು, ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಅನ್ನೋದಾಗ್ಲಿ, ಡಿಲೇ ಮಾಡೋದಾಗ್ಲಿ, ತೊಂದರೆ ಮಾಡ್ತಾ ಇದ್ದಂಥ ಪಕ್ಷದಲ್ಲಿ ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ಫಿರ್ಯಾದನ್ನು ಕೊಡಬೇಕು ಮತ್ತು ಮಾಡಿಸುವಂಥ ಕೆಲಸನ ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು. ಎರಡನೇದು, ಕೆಲವು ಅಧಿಕಾರಿಗಳೇನು ಮಾಡಿದರೆ ಇಲ್ಲೇ ಸ್ಥಳೀಯವಾಗಿ ಇದ್ಕೊಂಡು ಸಾಕಷ್ಟು ಸಂಪಾದನೆ ಮಾಡಿ ಇಲ್ಲೀಗಲ್ ಮೀನ್ಸಲ್ಲಿ ಮಾಡಿಕೊಂಡಿದ್ದು ಇಲ್ಲೇ ಉಳ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾ ಇದ್ದಂಥ ಸಂದರ್ಭ, ಅದ್ರ ಬಗ್ಗೆ ಮಾಹಿತಿ, ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸ್ನಲ್ಲಿ ದಾಖಲು ಮಾಡೋದ್ರ ಬಗ್ಗೆ ನಮ್ಗೆ ಅವಕಾಶ ಇದ್ದರ ಬಗ್ಗೆ, ಈ ಕೆಲವು ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕ ಸ್ವತ್ತನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ರ ಬಗ್ಗೆ ಅವರೇನಾದರೂ ಪಿಟಿಷನ್ಸ್ ಕೊಟ್ಟ ಪಕ್ಷದಲ್ಲಿ ಅದನ್ನು ಇಂಕ್ವೈರಿ ಮಾಡೋದಕ್ಕೆ ನಾವು ತಗೊಳ್ಳೋದ್ರ ಬಗ್ಗೆ, ಬೇರೆ ಇನ್ಯಾವುದಾದ್ರೂ ಕುಂದುಕೊರತೆಗಳ ಬಗ್ಗೆ ಮಾಡೋದ್ರ ಬಗ್ಗೆ ಮನದಟ್ಟು ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮ. ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಪೂರಕವಾದಂಥ ನಮ್ಮ ಮಾಹಿತಿನ ನಾವು ಎಲ್ಲರಿಗೂ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ವಿ. ಇವತ್ತು ತಿಂಗಳಲ್ಲಿ ಪ್ರತಿ ತಾಲೂಕಿನಲ್ಲಿ ಒಂದೊಂದು ಸತಿ ವಿಸಿಟ್ ಮಾಡಬೇಕು. ನಾನು ಬಂದು ಲಾಸ್ಟ್ ಒಂದೊಂದೂವರೆ ತಿಂಗಳಾಯಿತು. ಕಳೆದ ತಿಂಗಳಲ್ಲಿ ನಾನು ಚಿಕ್ಕಬಳ್ಳಾಪುರದಲ್ಲೂ ಚಾರ್ಜ್ ಇದ್ದ ಕಾರಣದಿಂದ ಇಲ್ಲಿ ಬರಲಿಕ್ಕಾಗಲಿಲ್ಲ. ಸೊ ಅದಕ್ಕೆ ಈ ತಿಂಗಳಲ್ಲಿ ಫಸ್ಟೇ ಮುಳಬಾಗಿಲು ಮತ್ತು ಶ್ರೀನಿವಾಸಪುರ ಮಾಡಬೇಕು ಅಂತಲೇ ಇವತ್ತು ಬಂದಿದ್ದೀನಿ. ಮತ್ತು ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ತಹಸೀಲ್ದಾರ್ವರೆಗೂ ಹೇಳಿದೆ ಬನ್ನಿ, ಯಾಕೆಂದರೆ ಪ್ರಾಬ್ಲಮ್ಸ್ ಇರೋದು ಇಲ್ಲಿ ಹೆಚ್ಚು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ, ಈ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಸಮಸ್ಯೆಗಳು ಜಾಸ್ತಿ. ಅದಕ್ಕೆ ನೇರವಾಗಿ ಸಂಪರ್ಕ ಅವ್ರವ್ರಿಗಾದರೆ ಮಾತ್ರ ಸಮಸ್ಯೆಗಳು ಗೊತ್ತಾಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವ್ರನ್ನ ಕರೆಸಿದ್ವಿ. ಸೊ ಇನ್ನು ಮುಂದೆ ಏನೇ ಕಂಪ್ಲೇಂಟ್ಸ್ ನೇರವಾಗಿ ಇಲ್ಲ ಅವ್ರ ಹತ್ರ ಕೊಡ್ಬೋದು, ಇಲ್ಲ ನಮ್ಮ ಹತ್ರ ಕೊಟ್ಟರೆ ನಾವು ಆ್ಯಕ್ಷನ್ ತೊಗೊಳಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳೋದಕ್ಕೋಸ್ಕರ ಇದು ಮಾಡೋದು. ನನ್ನ ರಿಕ್ವೆಸ್ಟು, ಈ ಮಾಧ್ಯಮದ ಮೂಲಕ ಆ ಪೇಪರ್ ನಂಬರ್ಸ್ಗಳನ್ನ ದಯಮಾಡಿ ಜನಕ್ಕೆ ರೀಚ್ ಆಗೋಷ್ಟು ಪ್ರಯತ್ನ ಮಾಡಿ. ಓಕೆ, ಮೊಬೈಲ್ ನಂಬರ್ಸ್ ಕೊಡಪ್ಪ, ಇದು ಕೊಡ, ಪಾಂಪ್ಲೆಟ್ ಕೊಡು. ಇಷ್ಟೇ ನಮ್ಮ ಉದ್ದೇಶ, ಬೇರೆ ಇನ್ನೇನು ಉದ್ದೇಶ ಇಲ್ಲ.
ಇಲ್ಲ, ನಾವ್ಯಾವ ನಿಮ್ಮ ಹಿಂದಿನ ಇದ್ರದ್ದು ಹಾಕಿ ಕವರ್ ಮಾಡಿ.
ನಾನು 18 ಪೊಲೀಸ್ ಸ್ಟೇಷನ್ ಮಾಡಿದ್ದೀನಿ. ನಮ್ಮ ಮಾರ್ಕಂಡೆ ಹೆಂಗೆ ಹೇಳಿದ, ನನ್ನ ಪೊಲೀಸ್ ಸ್ಟೇಷನ್ ನಿಮ್ಮ ಸರ್ವಿಸಲ್ಲೇ ಮಾಡೋಕ್ಕಾಗಲ್ಲ, ಅಷ್ಟು ಪೊಲೀಸ್ ಸ್ಟೇಷನ್ ಮಾಡಿದ್ದೀನಿ. ಯಾಕಂದರೆ ನನಗೆ ಅವಕಾಶ ಸಿಕ್ತು. ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಂಥ ಕಡೆ ನನಗಿರ್ತಕ್ಕಂಥ MLAಗಳು ಅಷ್ಟೇ, ಜನಗಳು ಅಷ್ಟೇ ಗೌರವ ಕೊಟ್ಟರು, ನಾನು ಕೆಲಸ ಮಾಡಿದ್ದೀನಿ. ಇವತ್ತು ಮಾಡ್ತೀನಿ. ನನಗೇನು 10 ಜನ ಇದ್ದರೂ ಮಾಡ್ತೀನಿ, 25 ಜನ ಇದ್ದರೂ ಮಾಡ್ತೀನಿ, 5,000 ಜನ ಇದ್ದರೂ ಮಾಡ್ತೀನಿ. ನಾನು ಮಾಡೋ ಅಷ್ಟೇ ನಿಮ್ಗೆ ಯಾಕೆ ಮಾಡೋಕ್ಕಾಗಲ್ಲ? ನನ್ನಷ್ಟು ಯಾಕೆ ತಾಳ್ಮೆಯಿಂದ ನಿಮ್ಗೆ ಏನೋ ಇರೋಕ್ಕಾಗಲ್ಲ? ತಾಳ್ಮೆಯಿಂದ ಮಾತಾಡಿ. ಎಷ್ಟು ಏನು ಬದಲಾವಣೆ ಮಾಡ್ಬಿಡ್ತೀರ ಒಂದೇನು ವೈಟ್ಗೆ?
ನಿಮಗೂ ಪ್ರೆಷರ್ ಇರ್ತದೆ, ಭಾಳ ಪ್ರೆಷರ್ ಇರ್ತವೆ. ಆದರೂ ಜನಕ್ಕೆ ಮಾಡೋದ್ರಲ್ಲಿ ಯಾರು ನಿಮಗೆ ಮಾತಾಡೋದಕ್ಕೆ ಅದು ಕೇಳೋದು. ಅದಕ್ಕೆ ಹೇಳ್ತಾರೆ ಒಬ್ಬ ಮನುಷ್ಯನಿಗೆ ನಮ್ಮ ನಡೆ ನುಡಿನೇ ಭಾಳ ಇಂಪಾರ್ಟೆಂಟ್. ನಾವು ಯಾವ ರೀತಿ ನಡ್ಕೊಳ್ತೀವಿ ಭಾಳ ಇಂಪಾರ್ಟೆಂಟ್. ನಮ್ಮವ್ರು ಏನು ಮಾಡ್ತಾರೆ, ನಾನಿವತ್ತು ಪವರಲ್ಲಿದ್ದೀನಿ, ನಾನು ಇನ್ಸ್ಪೆಕ್ಟ್ರು, ನಾನು DSP, ನಾನು ತಹಸೀಲ್ದಾರು, ನಾನು ಇದು. ನಾವು ಸತ್ತಾಗ 3
ಏನು
ಏನೂ ಮಾಡ್ಕೊಳಲ್ಲ.
ಆರೆ, ಅದಕ್ಕಿಂತ ಏನು ಜಾಸ್ತಿ ಕೊಡಲ್ಲ ಅಲ್ವಾ?
ಹೌದು ಸರ್.
ಮೊನ್ನೆ ಅಂಬರೀಷ್ ಪಾಪ ತಿರೋ, ಅಂಬರೀಷ್ಗೆ ಏನು ಜಾಸ್ತಿ ಕೊಟ್ರಾ?
ಇಲ್ಲ ಸರ್.
ಏನು ಕೊಡಲ್ಲ. ಯಾಕೆ ಇದನ್ನು ಮಾತು ಹೇಳಿದೆ ಅಂದರೆ, ನಿಮಗೆ ನಮ್ಮಂದರೆ ನಮಗೆ ನಿಮಗೆ ನಾವೆಲ್ಲ ಅಕಸ್ಮಾತು ರೈತರ ದುಡ್ಡು ಇನ್ನೊಬ್ಬರ ದುಡ್ಡೆಲ್ಲ ಲಂಚ ತಗೊಂಡು ಮಾಡಿ ಮಾಡಿ ಕೊಡ್ತೀವಿ ಅಂತ ಇಟ್ಕೊಳ್ಳಿ, ಎಲ್ಗೋಗ್ತದೆ? ಇಲ್ಲ ಕೆಟ್ಟದಾಗಿ ಯಾವ್ದೋ ಖರ್ಚು ಮಾಡಬೇಕು, ಇಲ್ಲ ಹೆಂಡತಿ ಮಕ್ಕಳು ತೊಗೊಂಡೋಗಿ ಕೊಡ್ತೀವಿ. ಕೊಟ್ಟಾಗ ಏನಾಗ್ತದೆ, ಅವರು ಇರೋರು ಚೆನ್ನಾಗಿ ಮಜಾ ಮಾಡ್ತಾರೆ, ನಮ್ಮ ಯಜಮಾನ್ರು ಅದು ತಂದು ಕೊಟ್ಟರು ಇದು ತಂದು ಕೊಟ್ಟರು ಅಂತ ಅಂದ್ಬಿಟ್ಟು. ನೀವೇನೋ ತಗೊಳಕೊಂಡಾಗ
ಯಾರು ಬರಲ್ಲ.
ಏನು ಹೇಳ್ತಾರೆ, ನಾನು ನಿಮ್ಗೆ ತಂದು ಮಾಡಿಕೊಡು ಅಂತ ಹೇಳಿದ್ರ, ನೀವು ಮಾಡ್ಕೊಬಂದು ಕೊಟ್ಟರೆ ನಾವು ತಿಂದ್ವಿ ಅಂತ ಅಂತಾರೆ. ಅವತ್ತು ಕಷ್ಟ ಅನುಭವಿಸ್ಬೇಕಾಗಿರೋ ನೀವು. ಸೊ ಆ ಕಾರಣದಿಂದ ಎಷ್ಟು ಬೇಕಷ್ಟು ಮಾಡಿ, ಇತಿ ಮಿತಿ ಒಳಗೆ ಗೌರವವಾಗಿ ಬದುಕೋದಕ್ಕೆ ಎಷ್ಟಿದ್ರೆ ಸಾಕು. ಅದಕ್ಕಿಂತ ನೀವು ಹೆಚ್ಚಾಗಿ ಕೈ ಚಾಚ್ಕೊಂಡು ಕಾಲು ಚಾಚ್ಕೊಂಡೆಲ್ಲ ಮಾಡಿಕೊಂಡ್ರೆ ತಲೆನೋವು ಜಾಸ್ತಿ ಆಗ್ತದೆ. ಆವಾಗ ನಾವು ಎಂಟ್ರಿ ಆಗ್ತೀವಿ. ಈಗ ಅವ್ನು BO ಪಾಪ ಅಂತ ಅವನು ಕ್ಲಾಸ್ 1 ಆಫೀಸರು, ಈಗ 25 ದಿನ ಜೈಲ್ಗೆ ಹೋದ, ಅವ್ನು CDP ಹೋಗೋದ, ಡಾಕ್ಟ್ರು ನೇನೆ ಅವ್ನು 32 ವರ್ಷ ಸರ್ವಿಸ್ ಮಾಡಿದ ಮಗ ಡಾಕ್ಟ್ರು ಒಳಗೋದ. ಬೇಕಾ ಇವೆಲ್ಲ? ನಾನು ಹೇಳೋದು ಇಷ್ಟೇ, ಇಂಥ ಸಮಸ್ಯೆಗಳು ಬಂದಾಗ ಎಲ್ಲಿ ಸರ್ಕಾರದ ಕೆಲಸ ಸರ್ಕಾರಿ ಕಚೇರಿಯಲ್ಲಿ ಪೆಂಡಿಂಗ್ ಇರಬೇಕು. ಇದ್ದಂಥ ಸಂದರ್ಭದಲ್ಲಿ ನಿಮಗೆ ದುಡ್ಡು ಕೊಟ್ಟರೆ ಮಾತ್ರ ನಾವು ಮಾಡ್ತೀವಿ, ಇಷ್ಟೇ ದುಡ್ಡು ಕೊಡಿ ಅಷ್ಟೇ ದುಡ್ಡು ಕೊಡಿ. ಕೆಲವರು ಬುದ್ಧಂತರು ಇರ್ತಾರೆ, ಏ ಏಮ ಸೂಸ ಸುಳ್ಳು ಸೂಸ ಮಾట్లాಡ್ತಾಮ ಅಂತಂತಾರೆ, ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ಹೇಳಲ್ಲ. ಆಮೇಲೆ ಹೇಳ್ತಾರೆ ಆ ಕಡ್ರ ಈ ಕಡ್ರ ಅಂತ ಅಂದ್ಬಿಟ್ಟು ಮಾಡಿಸೋದು, ಹೌದಲ್ವಾ? ಮಾಡಿಸ್ತೀರಾ? ಅದನ್ನ ಆಗೋದು ಬೇಡ. ಅದೇನಾದರೂ ಆಯಿತು ಅಂದರೆ ಫೋನ್ ಮಾಡಿ ಅದಕ್ಕೆ ದಾರಿ ನಾವು ಕೊಡ್ತೀವಿ.
ಅದು ಜಾಸ್ತಿ ಮಾಡ್ತಾ ಇರೋದು PDO sir ಜಾಸ್ತಿ.
ಅದು ಹೇಳ್ತಾ ಇದ್ದೀನಿ ಕೇಳ್ರಿ, ನಾನು ಹೇಳ್ದೆ, ನಾನೇ ಹೇಳ್ತಾ ಇದ್ದೀನಿ, ನೀವು ಮಾಡೋದು ನಾನು ಹೇಳ್ತೀನಿ, ನೋಡ್ತಾ ಇದ್ದೀನಿ. ಆಮೇಲೆ ಈ ಸರ್ವೆ ಸ್ಕೆಚ್ ಹಾಕೊಡೋದ್ರ ಬಗ್ಗೆ, ಪೋಡಿ ಮಾಡ್ಕೊಡೋದ್ರ ಬಗ್ಗೆ, ನಿಮ್ಮ RTC ಕೊಡೋದ್ರ ಬಗ್ಗೆ, ಎಂಟ್ರೀಸ್ ಮಾಡ್ಕೊಡೋದ್ರ ಬಗ್ಗೆ, ಮೊನ್ನೆ ಪಾಪ ಯಾರು ಎಂಟ್ರೀಸ್ನ ಕಂಪ್ಯೂಟರ್ ಮಾಡ್ಕೊಡೋದಕ್ಕೆ ಆ ರೇಣುಕಾಂಬ ಅಂತ ಯಾರೋ ಒಬ್ಬಳು ಲೇಡಿ ಒಂದೊಂದು ಸಾವಿರ ರೂಪಾಯಿ ಕೊಡಿ, ಎಲ್ರಿಂದ ಕೊಡ್ತಾರೆ ಪಾಪ, ಅವ್ನು ಕಟ್ಟೋದೇ ಕಷ್ಟ.
ಅದು ಜಾಸ್ತಿ ಸರ್.
ಅವಳು ಔಟ್ಸೋರ್ಸ್ ಇದ್ಲು, ನನಗೂ ಆಮೇಲೆ ಬೇಜಾರಾಯಿತು, ಜೈಲ್ಗೆ ಹೋಗ್ಬಿಟ್ರು. ಈಗಾಗಲೇ 27 15 ದಿನ ಆಗೋಯ್ತೇನಪ್ಪ, ಜೈಲು ಕಳಿಸ್ಬಿಟ್ಟೆ.
ಆಯ್ತು ಸರ್. ಬೇಲ್ ರಿಜೆಕ್ಟ್ ಆಗುತ್ತೆ, ಬೇಲ್ ರಿಜೆಕ್ಟ್ ಆಗಿದೆ
ರಿಜೆಕ್ಟ್ ಆಗಿ ಹೈಕೋರ್ಟ್ಗೆ ಹೋಗ್ಬೇಕು. ಹೈಕೋರ್ಟ್ಗೆ ಅವ್ರು ಜೀವಮಾನ ಪೂರ್ತಿ ದುಡಿದಿದ್ದೆಲ್ಲ ಈಗ ಬರೀ ಕೋರ್ಟ್ ಕೊಡಬೇಕು.
ಇಲ್ಲಿ ಸರ್ಕಾರದ ಬರೋ ದುಡ್ಡು ಹೋಯ್ತು, ಆಮೇಲೆ ಇಲ್ಲಿವರೆಗೂ ಸರ್ಕಾರದಿಂದ ಪಡ್ಕೊಂಡಿರ್ತಕ್ಕಂಥದ್ದೆಲ್ಲ ಈಗ ಲಾಯರ್ ಕೊಡ್ಬೇಕಾ?
ಕೊಡಲೇಬೇಕು ಸರ್.
ಇರೋದ್ರಲ್ಲಿ ಸಂತೋಷವಾಗಿರ್ಬೋದು. ಜನ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ಅವರೇ ನಿಮ್ಗೆ ಅಕಸ್ಮಾತ್ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಮಾತಾಡ್ತಾರೆ, ಗೌರವದಿಂದ ಕಾಣ್ತಾರೆ. ಆ ಗೌರವಕ್ಕಿಂತ ಹೆಚ್ಚಾಗಿ ಈಗ ಜೈಲ್ಗೆ ಹೋಗುವಂಥ ಪರಿಸ್ಥಿತಿ ಬೇಕಾ ನಿಮ್ಗೆ? ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೀವುಗಳ ಕೊಡೋ ಕಂಪ್ಲೇಂಟ್ಗಳಿಗೆ ನಾವು 100% ಕೇಳ್ತೀವಿ, ಇಮಿಡಿಯೇಟ್ ಆ್ಯಕ್ಷನ್ ತೊಗೋತೀವಿ, ಇಮಿಡಿಯೇಟ್ ಆ್ಯಕ್ಷನ್ ತೊಗೋತೀವಿ, ಅದ್ರ ಎರಡನೇ ಮಾತಿಲ್ಲ. ನಿಮಗೆ ಪಾಂಪ್ಲೆಟ್ಸ್ ಕೊಟ್ಟಿದ್ದೀನಿ ನೋಡಿ, ನೋಡಿದ್ದೀರಾ?
ಹೌದು ಸರ್. ನೋಡಿ.
ತೆಗೆದು ಜೋಬ್ ಇಟ್ಕೊಂಡಿದ್ದೀರಾ ಅಷ್ಟೇ.
ಇಲ್ಲ ಸರ್, ನೋಡಿ.
ನೀವು ನೋಡಿ ಅದರಲ್ಲಿ ತೆಗೀರಿ, ಹೇಳ್ತೀನಿ ನಾನು. ಅದ್ರಲ್ಲಿ ನನ್ನ ಫೋನ್ ನಂಬರ್ ಇದೆಯಾ ನೋಡಿ. ಈ ನಂಬರ್ಸು ನಾನಿರಲಿ ಇನ್ನೊಬ್ರು ಇರಲಿ, ಆ number permanent number DSP ಕೋಲಾರ್ಗೆ, ACB ಕೋಲಾರ್ಗೆ ಅದು ಪರ್ಮನೆಂಟ್ ನಂಬರ್.
ಹೌದು
ಈ ನಂಬರ್ ನಾನು ನಿಮ್ಮ ಜೊತೆ ಇನ್ನು ಮಿಕ್ಕಿದವ್ರು ನಿನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲರಿಗೂ ಕೊಡೋದು. ಈ ಮಾಹಿತಿನ ಎಲ್ಲ ಕಡೆ ಹೋಗ್ಬೇಕು. ಈ ಮಾಹಿತಿ ಈ ಥರ ಸರ್ಕಾರದ ಕೆಲಸ, ಸರ್ಕಾರಿ ನೌಕರರಿಂದ ಪೆಂಡಿಂಗ್ ಇದ್ದು ನಿಮ್ಗೆ ತೊಂದರೆ ಮಾಡ್ತಾ ಇದ್ರೆ ಇಮಿಡಿಯೇಟಾಗಿ ನೀವು ತಿಳಿಸಿ, ಡಿಮ್ಯಾಂಡ್ ಮಾಡ್ತಾ ಇದ್ರೆ ತಿಳಿಸಿ. ಕೆಲವರು ಇರ್ತಾರೆ, ಇದೇ ತಾಲೂಕಿನಲ್ಲಿ ಇರ್ತಾರೆ, ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಸೇರಿಕೊಂಡು ಇಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಮಾಡಿ ಇಟ್ಕೊಂಡಿರ್ತಾರೆ ಕೆಲವರು. ಅಂಥದ್ರ ಬಗ್ಗೆ ಮಾಹಿತಿ ಕೊಡಿ, ನಾವು ಮಿಕ್ಕಿದ ಅಮಲ ಮಾಡ್ತೀವಿ.
ಓಕೆ.
ಈವನ್ ಹಾಸ್ಪಿಟಲ್ಸಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಒಟ್ಟಾರೆಯಾಗಿ ಹೇಳಿದ್ರೆ 42 43 ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಸರ್ಕಾರಿ, ಇವನ್ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡಿದು ಹೈಯೆಸ್ಟ್ ಲೆವೆಲ್ ಯಾರು ಜನಪರ ಏನು ನಿಮ್ಮ ಲೀಡರ್ಗಳು ಯಾರಿದ್ದಾರೆ, ಸರ್ಕಾರದಿಂದ ಯಾರು 1 ರೂಪಾಯಿ ಅನುದಾನ ತಗೊಂಡಿದ್ರು ಅವನು ಗೌರ್ಮೆಂಟ್ ಸರ್ವೆಂಟೇ.
ಸರ್ಕಾರದ ಯಾವುದೇ.
ಗೊತ್ತಿರಲಿ ನಿಮ್ಮೆಲ್ಲರಿಗೂ, ಸರ್ಕಾರದಿಂದ ಯಾರೇ ಒಬ್ಬ ಪರ್ಸನ್ ಅನುದಾನ 1 ರೂಪಾಯಿ ತಗೊಂಡಿದ್ರು ಅವನು ಗೌರ್ಮೆಂಟ್ ಸರ್ವೆಂಟೇ. ಸೊ ಈ ಹಿನ್ನೆಲೆಯಲ್ಲಿ ನಾಳೆ ಗ್ರಾಮ ಪಂಚಾಯತಿ ಮೆಂಬರ್ ಬಂದ್ಬಿಟ್ಟು ಹೇಳ್ತಾನಪ್ಪ, ಎಲ್ಲರೂ ಒಬ್ಬರು ಇಷ್ಟಿಷ್ಟು ಕೊಟ್ಬಿಟ್ರೆ ನಾನು ಮಾಡಿಸ್ತೀನಿ ಪೀಳಿ ಅಂತ, ಅವನು ತಗೊಳಾಕ್ಬಿಡ್ತೀನಿ. ಹೇಳಿ, ಮುಲಾಜೆ ಇಲ್ಲ, ಅದ್ರಲ್ಲಿ ನೀನು ಎರಡನೇ ಮಾತೇನಿಲ್ಲ.